ದ್ರವ್ಯರಾಶಿ, ತೂಕ, ಮಾಸ್, ವೇಟ್. ಮಕ್ಕಳೇ, ಈಗ ದ್ರವ್ಯರಾಶಿ, ತೂಕ ಎಂಬ ವಿಷಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾವು ಯಾವುದಾದರೂ ಅಂಗಡಿಗೆ ಹೋದಾಗ ಅಲ್ಲಿ ನಾವು ತಕ್ಕಡಿಗಳು ಮತ್ತು ವಿವಿಧ ರೀತಿಯ ತೂಕದ ಬಟ್ಟುಗಳನ್ನು ನೋಡುತ್ತೇವೆ. ನಾವು ಅಂಗಡಿಯವರಿಂದ 1 ಕೆಜಿ ಸಕ್ಕರೆಯನ್ನು ಕೇಳಿದರೆ ಅಂಗಡಿಯವನು ತಕ್ಕಡಿಯ ಒಂದು ಬದಿಯಲ್ಲಿ 1 ಕೆಜಿ ತೂಕದ ಬಟ್ಟು ಇಟ್ಟು ಇನ್ನೊಂದು ಬದಿಯಲ್ಲಿ ಸಕ್ಕರೆಯನ್ನು ಇಟ್ಟು ತೂಗುವುದನ್ನು ನಾವು ನೋಡಿದ್ದೇವೆ. ಆದ್ದರಿಂದ ಕಿಲೋಗ್ರಾಂ ವಸ್ತುಗಳನ್ನು ಅಳೆಯುವ ಮಾನದಂಡವಾಗಿದೆ. ಬನ್ನಿ, ರಾಹುಲ್ ಮತ್ತು ಅವರ ತಾಯಿಯ ನಡುವಿನ ಸಂಭಾಷಣೆಯಿಂದ ಇದನ್ನು ಅರ್ಥ ಮಾಡಿಕೊಳ್ಳೋಣ. ರಾಹುಲ್ನ ತಾಯಿ ಅವನಿಗೆ ದಿನಸಿ ಪಟ್ಟಿಯನ್ನು ನೀಡಿ ವಸ್ತುಗಳನ್ನು ತರುವಂತೆ ಹೇಳಿದರು.
ಅಮ್ಮ, ಕೆಜಿ ಅಂದರೆ ಕಿಲೋಗ್ರಾಂ ಅಲ್ಲವೇ?
ಹೌದು, ಕಿಲೋಗ್ರಾಂ ಅನ್ನು ಅದರ ಸಂಕ್ಷಿಪ್ತ ರೂಪದಲ್ಲಿ ಕೆಜಿ ಎಂದು ಬರೆಯಲಾಗುತ್ತದೆ.
ಅಮ್ಮ, ಗ್ರಾಂ ಎಂದರೆ ಎಷ್ಟು?
ಮಗು, ಗ್ರಾಂ ಕಿಲೋಗ್ರಾಂಗಿಂತ ಚಿಕ್ಕ ಅಳತೆಯಾಗಿದೆ. ನಾವು ಹೆಚ್ಚಿನ ಪ್ರಮಾಣದಲ್ಲಿ ತರುವ ವಸ್ತುಗಳನ್ನು ಕಿಲೋಗ್ರಾಂಗಳಲ್ಲಿ ಅಳೆಯಲಾಗುತ್ತದೆ. ಉದಾಹರಣೆ ಅಕ್ಕಿ, ಸಕ್ಕರೆ, ಬೇಳೆಕಾಳುಗಳು, ಅವಲಕ್ಕಿ ಮತ್ತು ನಾವು ಕಡಿಮೆ ಪ್ರಮಾಣದಲ್ಲಿ ತರುವ ವಸ್ತುಗಳನ್ನು ಗ್ರಾಂನಲ್ಲಿ ಅಳೆಯಲಾಗುತ್ತದೆ. ಉದಾಹರಣೆ ಏಲಕ್ಕಿ, ಲವಂಗ, ಮಸಾಲೆಗಳು. ವಿವಿಧ ರೀತಿಯ ತೂಕಕ್ಕಾಗಿ ಅಂಗಡಿಯವರು ವಿವಿಧ ರೀತಿಯ ತೂಕದ ಬಟ್ಟುಗಳನ್ನು ಹೊಂದಿರುತ್ತಾರೆ. ಹಾಗಾದರೆ ಈಗ ಹೇಳು, ಅರ್ಧ ಕಿಲೋಗ್ರಾಂ ಅವಲಕ್ಕಿ ಕೊಡುವಾಗ ಯಾವ ತೂಕವನ್ನು ಬಳಸಬೇಕು?
1 ಕಿಲೋಗ್ರಾಂ ಅಂದರೆ 1000 ಗ್ರಾಂ. ಅದರಲ್ಲಿ ಅರ್ಧದಷ್ಟು ಅಂದರೆ 500 ಗ್ರಾಂ. ಆದ್ದರಿಂದ 500 ಗ್ರಾಂ ತೂಕವನ್ನು ಬಳಸಬೇಕು.
ಸರಿಯಾಗಿದೆ. ನನಗೆ ಕಾಲು ಕಿಲೋಗ್ರಾಂ ಚಹಾದ ಪುಡಿ ಬೇಕಾದರೆ ಅಂಗಡಿಯವನು ಅದಕ್ಕೆ ಎಷ್ಟು ತೂಕದ ಬಟ್ಟನ್ನು ಬಳಸುತ್ತಾನೆ?
ಅಮ್ಮ, ಅರ್ಧದ ಅರ್ಧದಷ್ಟು ಕಾಲು ಭಾಗವಾಗಿದೆ. 500ರ ಅರ್ಧ 250 ಆಗಿದೆ. ಆದ್ದರಿಂದ ಅವನು 200 ಗ್ರಾಂನ ಒಂದು ಬಟ್ಟು ಮತ್ತು 50 ಗ್ರಾಂನ ಒಂದು ಬಟ್ಟನ್ನು ಬಳಸಬೇಕಾಗುತ್ತದೆ. ಅಮ್ಮ, ನಾನು ಇದನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಆದರೆ ನನಗೆ 10 ಗ್ರಾಂ ಅಥವಾ 20 ಗ್ರಾಂ ತೂಕದ ಏನಾದರೂ ಬೇಕಾದರೆ ಅಂಗಡಿಯವನು ಯಾವ ತೂಕದ ಬಟ್ಟು ಬಳಸುತ್ತಾನೆ?
ತುಂಬ ಒಳ್ಳೆಯ ಪ್ರಶ್ನೆ. 500 ಗ್ರಾಂ, 250 ಗ್ರಾಂ ತೂಕದ ಬಟ್ಟು ಇರುವಂತೆಯೇ ಅಂಗಡಿಯವನು 10 ಗ್ರಾಂ, 20 ಗ್ರಾಂ ತೂಕದ ಬಟ್ಟನ್ನು ಸಹ ಹೊಂದಿರುತ್ತಾನೆ. ಇವುಗಳ ಸಹಾಯದಿಂದ ಅವನು ಅಂತಹ ವಸ್ತುಗಳನ್ನು ಸುಲಭವಾಗಿ ತೂಗಬಹುದು.